ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ನೋಡಿ, ಜಾಗ ಜಮೀನು ಮತ್ತದೇ ಸಮಸ್ಯೆ. ವಿಷಯ ಸ್ಥಿತಿ ಹೇಗಿದ್ರೆ, ನಮಗೆ ಬಂದಿದ್ದನ್ನು ನಾವು ಅನುಭವಿಸ್ತಾ ಜೀವನ ಸಾಗಿಸ್ಬೇಕೆಂಬತಕ್ಕಂಥ ಕನಸನ್ನು ನುಚ್ಚು ನೂರು ಮಾಡಿ ಆ ಜಾಗದಲ್ಲಿ ಆ ಜಮೀನಿನಲ್ಲಿ ಮತ್ತೊಬ್ಬರ ಹಾವಳಿ, ತೊಂದರೆ, ಕಿರಿಕಿರಿ, ಲೋಭತನ ಇವೆಲ್ಲ ತುಂಬಿಸಿ ಒಟ್ಟು ಅದೇ ಜಮೀನು ವಿಷಯವಾಗಿ ಯೋಚನೆ ಮಾಡ್ತಾ ಯೋಚನೆ ಮಾಡ್ತಾ ಜೀವನ ಅನ್ನೋದನ್ನ ಹಾಳು ಮಾಡ್ಕೊಳ್ಳೋದೊಂದು. ಈ ಸಮಸ್ಯೆ ನಿಮ್ಮ ತಲೆಗೆ ಹೋಗುತ್ತಾ ಇಲ್ಲ, ನಿಮ್ಮ ಮಕ್ಳಿಗೂ ಕೂಡ ಬಳುವಳಿ ಕೊಡ್ತಾ ತಂಟೆ ತಕರಾರುಗಳಲ್ಲೇ ತೊಂದರೆಗಳನ್ನು ಮಾಡಿಕೊಂಡು ಜೀವನದ ಒಂದು ದುಸ್ಥಿತಿಗೆ ಬಂದಿರ್ತೀರ. ನೋಡಿ, ನ್ಯಾಯ ವಿಚಾರವಾಗಿ ನೋಡಬೇಕಾಗ್ತದೆ. ಅದು ನಿಜವಾಗಿಯೂ ಕೂಡ ನಿಮ್ಮ ಜಮೀನಾಗಿತ್ತು, ಪಿತ್ರಾರ್ಜಿತ ಆಸ್ತಿನೋ, ಸ್ವಯಂ ನೀವು ತಗೊಂಡಿದ್ದೀರೋ ದುಡ್ಡು ಕೊಟ್ಟು, ಅಥವಾ ನಿಮ್ಮ ಬಳುವಳಿಗೆ ಬಂದಿರತಕ್ಕಂತಹ ದಾನನೋ ಮತ್ತೊಂದು ಏನಾದರೂ ಇರಲಿ, ಅದು ನಿಮ್ಮದೇ ಆದಂಥ ಸ್ವತ್ತಾಗಿದ್ದರೂ ನಿಮ್ಮ ಅಂತಃಸಾಕ್ಷಿ ಆಗಲಿ ಅದು ನಿಮ್ಮದೇ ಆಗಿರಬೇಕು. ಆ ಜಾಗದ ಮೇಲೆ ಅನಗತ್ಯವಾಗಿ ತೊಂದರೆಗಳು ಎದುರಾಗಿದ್ದರೆ, ಉದಾಹರಣೆಗೆ ನೋಡಿ, ಯಾರೋ ಪಕ್ಕದ ಜಮೀನವರು ಬೇಕಂತ ಒತ್ತೋದು, ನಂದು ಇಲ್ಲೊಂದು 5 ಗುಂಟೆ ಇದೆ ಅಂತ ಹೇಳ್ಬಿಟ್ಟು ನಿಮ್ಮ ಜಮೀನನ್ನು ಕಬ್ಜಾ ಮಾಡಲಿಕ್ಕೆ ನೋಡೋದು, ಸರ್ವೆ ಮಾಡಿಸ್ಲಿಕ್ಕೆ ಹೋದರೂ ಕೂಡ ಮಾಡೋದಕ್ಕೆ ಬಿಡೋದಿಲ್ಲ. ಕೆಲವೊಬ್ಬರು ಮಾರಿರ್ತಾರೆ, ಮಾರಿರೋರು ಸುಮ್ಮನಿರ್ತಾರೆ, ಅವ್ರ ಮಕ್ಕಳು ಮೊಮ್ಮಕ್ಕಳು ಬಂದ್ಬಿಟ್ಟು ಬೇಕಂತ ನಿಮ್ಮನ್ನು ಸಮಸ್ಯೆಗೆ ದೂಡೋದು. ಇನ್ನು ಕೆಲವೊಂದು ಸಂದರ್ಭದಲ್ಲಿ ದಾಯಾದಿಗಳು, ಪಾಪ ಏನೂ ಗೊತ್ತಿರೋದಿಲ್ಲ, ಆ ವ್ಯಕ್ತಿ ಒಂದು ಸ್ವಲ್ಪ ಮಬ್ಬಾಗಿರ್ತಾನೆ, ತಲೆ ಓಡಿರಲ್ಲ, ಬುದ್ಧಿವಂತಿಕೆ ಇರೋದಿಲ್ಲ. ಅಂಥ ವ್ಯಕ್ತಿನ ಏನೋ ಒಂದು ಮಾಡಿ ಸೈನ್ ಗೀನ್ ಮಾಡಿಸ್ಕೊಂಡು ಕಬಳಿಸ್ಕೊಂಡ್ಬಿಡೋದು ಒಂದು. ಅದಲ್ಲದೆ ಇದೆಲ್ಲ ನಮಗೆ ಸೇರಿದ್ದಂತ ಹೇಳ್ಬಿಟ್ಟು ಬಾಯಿ ಹೊಡೆದ್ಬಿಡೋದು. ಇಂಥ ಒಂದು ದೌರ್ಜನ್ಯ ಮಾಡತಕ್ಕಂಥ ಒಂದು ವಿಚಾರ. ಹೀಗೆ ಒಂದು ಜಮೀನಿನ ವಿಷಯವಾಗಿ ಕಿತ್ತು ತಿನ್ನುವಂತಹ ರಣಹದ್ದುಗಳಾಗಿರ್ತಾರೆ ಜಾಗ ಜಮೀನಿನ ವಿಷಯದಲ್ಲಿ. ಸುಖ ಸುಮ್ಮನೆ ಬಿಡುವಂಥದ್ದಲ್ಲ, ನಿಮಗೆ ಆಧಾರ ಆಗಿರುತ್ತೆ, ಜೀವನೋಪಾಯ ಆಗಿರುತ್ತೆ, ಅಥವಾ ನಿಮ್ಮ ಪಾಲಿಗೆ ಬಂದಿರತಕ್ಕಂಥ ಒಂದು ವರದಾನ ಆಗಿರುತ್ತೆ ಜಾಗ ಜಮೀನು. ಬಂದಿದ್ದನ್ನು ಉಳಿಸ್ಕೊಂಡು ಗಳಿಸ್ಕೊಂಡು ಅದನ್ನು ಅಪ್ಕೊಂಡು ತಾವು ಮುಂದೆ ಹೋಗಬೇಕು. ಅದರಿಂದ ನೀವು ಆದಾಯ ಮಾಡ್ತೀರ ಅನ್ನೋದು ಗೊತ್ತಿಲ್ಲ, ಬೆಳವಣಿಗೆ ಆಗ್ತೀರ ಅನ್ನೋದು ಗೊತ್ತಿಲ್ಲ, ಆದರೆ ನಿಮ್ಮದು ಅನ್ನೋದು ಒಂದಿದೆ ಅಲ್ಲ, ಅದು ಒಂದು ಜೀವನ. ನಂತರ ಅದು ನಿಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಹೋಗುತ್ತೆ ಅನ್ನುವಂಥ ಒಂದು ಭರವಸೆ. ಹಾಗಾಗಿ ಅಥವಾ ನಿಮ್ಮ ಕಷ್ಟ ಕಾಲಕ್ಕಾದರೆ ಅದು ಬೇಕಾಗುತ್ತಲ್ಲ ಅನ್ನೋದು ಒಂದು ವಿಶ್ವಾಸ.
ಅಂತಹ ಜಮೀನನ್ನು ಏನಾದರೂ ಒಂದು ರೀತಿಯಲ್ಲಿ ಸಮಸ್ಯೆ ಮಾಡ್ತಾ, ಬರೀ ತಂಟೆ ತಕರಾರನ್ನೇ ಮಾಡ್ತಾ, ದಾರಿ ಬಂದ್ ಮಾಡದೆ 5 ಗುಂಟೆ ಹೋಯ್ತು ಹಿಂಗೆ ಹಾಗೆ, ಅಥವಾ ಮಾರಲಿಕ್ಕೆ ಹೋದರೂ ಬಿಡದೇ ಇರೋದು, ಬರೋ ಜನಕ್ಕೆ ಏನಾದರೂ ಹೇಳ್ಬಿಟ್ಟು ಸುಳ್ಳು ಹೇಳಿ ಜಮೀನು ವಿಷಯವಾಗಿ ತೊಂದರೆ ಮಾಡೋದು, ಇವೆಲ್ಲವೂ ಕೂಡ ಸಮಾಪ್ತಿ ಆಗಬೇಕು. ಈ ತಕರಾರುಗಳೇನಿದ್ದಾವೆ, ತಂಟೆ ಏನಿದೆ, ಜಮೀನಿಗೆ ಸಂಬಂಧಪಟ್ಟಂಥ ಬಾಧೆಗಳೇನಿದ್ದಾವೆ, ಅವೆಲ್ಲವೂ ಕೂಡ ನಿವಾರಣೆ ಆಗಬೇಕು. ಆ ನಿವಾರಣೆಗೋಸ್ಕರ ನಾನು ನಿಮಗೆ ಸರಳವಾದಂಥ ಒಂದು ಪರಿಹಾರವನ್ನು ಈ ದಿನ ತಿಳಿಸ್ತಾ ಇದ್ದೀನಿ. ಖಂಡಿತ ಇದನ್ನು ಮಾಡಿ ಆದಷ್ಟು ಆ ಜಮೀನಿನ ವಿಷಯವಾಗಿ ನಿಮಗೆ ಆಗ್ತಿರ್ತಕ್ಕಂತಹ ತಲೆನೋವು ಅಥವಾ ಸಮಸ್ಯೆ, ಗೊಂದಲ, ಮಾನಸಿಕತೆ ಎಲ್ಲವೂ ನಿವಾರಣೆ ಆಗಿ ಒಂದು ಹೊಸ ರೀತಿಯಾದಂಥ ಜೀವನ ಸಾಗಲಿ ಎಂಬತಕ್ಕಂಥ ಸದುದ್ದೇಶದ ಮಾಹಿತಿ ಇದಾಗಿದೆ. ನೋಡಿ, ನೀವು ಮಾಡಬೇಕಾಗಿರ್ತಕ್ಕಂಥ ಒಂದು ಭುಜಪತ್ರೆ ಹಾಗೆ ಮತ್ತೊಂದು ತಾಮ್ರದ ತಗಡನ್ನು ತೆಗೆದುಕೊಳ್ಬೇಕು. ಭುಜಪತ್ರೆ ನೋಡಿ ಪೂಜಾ ಅಂಗಡಿಯಲ್ಲಿ ಕೇಳಿದ್ರೆ ಸಿಗುತ್ತೆ. ತಾಮ್ರದ ತಗಡು ಕೂಡ ಪೂಜಾ ಅಂಗಡಿ ಅಥವಾ ಗ್ರಂಥಿಗೆ ಅಂಗಡಿ ಎಂಬುದಾಗಿ ಹೇಳ್ತೀವಿ, ಅಲ್ಲಿ ಕೇಳಿದ್ರೆ ಸಿಗುತ್ತೆ. ತೆಗೆದುಕೊಳ್ಳಿ, ಅದನ್ನು ದುಡ್ಡು ಕೊಟ್ಟು ತಗೊಳ್ಳಿ, ಒಂದು 5-10 ರೂಪಾಯಿ ಇರುತ್ತೆ. ಅದರ ಮೇಲೆ ಒಂದು ಆಯತಾಕಾರದಲ್ಲಿ ಅಥವಾ ಚೌಕಾಕಾರದಲ್ಲಿ ಇರ್ತಕ್ಕಂಥ ಒಂದು ಬಾಕ್ಸನ್ನು ಮಾಡ್ಕೊಳ್ಳಿ. ಅದರ ಭಾಗದಲ್ಲಿ 4 ಕಾಲಮನ್ನು ಮಾಡ್ಕೊಳ್ಳಿ. 4 ಭಾಗ ಅಡ್ಡವಾಗಿ ಉದ್ದವಾಗಿ 4 ಭಾಗ. ಸಂಖ್ಯೆ ಅಕ್ಷರ 31. ಎಲ್ಲ ಬಾಕ್ಸ್ನಲ್ಲೂ 31 ಅಕ್ಷರವನ್ನು ಬರೀರಿ. ಮೇಲ್ಗಡೆ 4, ಕೆಳಗಡೆ ಅದು 4 4 ಭಾಗದಲ್ಲಿ 31 31 31 ಬರ್ಕೊಂಡು ಹೋಗಿ. ಇದು ಭುಜಪತ್ರೆ ಮೇಲೂ ಬರಿಬೇಕು, ಹಾಗೆ ಈ ತಾಮ್ರದ ಒಂದು ತಗಡಿನಲ್ಲೂ ಬರಿಬೇಕು. ಯಾವುದಾದ್ರೂ ಕಟ್ಟಿಗೆ ಸ್ವರೂಪ ತಗೊಂಡು ತಾವು ತಾಮ್ರದ ತಗಡದ ಮೇಲೆ ಬರಿಬೋದು. ಭುಜಪತ್ರೆ ಮೇಲೆ ಬರಿಬೇಕಂತಂದರೆ ಕಪ್ಪು ಕಾಡಿಗೆಯನ್ನು ಕಣ್ಕಪ್ಪು ಅಂತ ಹೇಳ್ತಾರೆ, ಅದರಲ್ಲಾದ್ರು ಬರೀರಿ, ಅಥವಾ ಈ ಇದ್ದಿಲಿನಲ್ಲಾದರೂ ಬರೀರಿ, ಸ್ವಲ್ಪ ಕಪ್ಪು ಮಸಿಯಲ್ಲಿ ನೋಡ್ಕೊಂಡು ಬರೀರಿ. ಇದನ್ನು ಒಂದು ಮಣ್ಣಿನ ಪಾತ್ರೆ ಅಥವಾ ಚಿಕ್ಕದಾಗಿರ್ತಕ್ಕಂಥ ಕುಡಿಕೆ ಎಂಬುದಾಗಿ ನೋಡ್ತೀವಿ, ಅದರಲ್ಲಿ ಹಾಕ್ಬಿಡಿ. ಕೆಲವೊಂದು ಕಡೆ ಕಟ್ಲೆ ಅಂತಾರೆ, ಕುಡಿಕೆ ಅಂತಾರೆ, ಮಣ್ಣಿನ ಪಾತ್ರೆ ಇದರಲ್ಲಿ ಹಾಕಿ ಆ ಜಮೀನಿನ ಸ್ವಲ್ಪ ಮಣ್ಣನ್ನು ಹಾಕಿ, ಹಾಗೆ ಬಿಳಿ ಮತ್ತು ಕೆಂಪು ಹೂವನ್ನು ಆ ಕುಡಿಕೆಯಲ್ಲಿ ಹಾಕಿ, ಜೊತೆಗೆ ಅಕ್ಷತೆಯನ್ನು ಹಾಕಿ, ಹಾಗೆ ತಾಮ್ರದ ತಗಡಿನಿಂದ ಅದನ್ನು ಮುಚ್ಚಿಬಿಡಿ. ಇನ್ನೊಂದು ಸ್ವಲ್ಪ ತಾಮ್ರದ ತಗಡು ತಗೊಂಡು ಅದರ ಬಾಯನ್ನು ಮುಚ್ಚಿ ಅದನ್ನು ಜಮೀನಿನ ಮಧ್ಯಭಾಗದಲ್ಲಿ ಸ್ವಲ್ಪ ಆಳ ತೆಗೆದು ಹಾಕಿಬಿಡಿ. ಈ ಯಂತ್ರ ಸ್ವರೂಪವಾಗಿರ್ತಕ್ಕಂಥ ಈ ಪರಿಹಾರ ಏನಿದೆ, ಜಮೀನಿನ ವಿಷಯವಾಗಿ ಗೆಲುವು ನೀಡುತ್ತೆ, ತಂಟೆ ತಕರಾರುಗಳನ್ನು ದೂರ ಮಾಡುತ್ತೆ. ಅತ್ಯಂತ ಸಮಸ್ಯಾಭರಿತವಾಗಿರ್ತಕ್ಕಂಥ ಜಮೀನಿನ ವಿಷಯವಾಗಿ ರಾಜಿ ಸಂಧಾನಗಳು ಏರ್ಪಟ್ಟು ಒಂದು ಪರಿಹಾರಕ್ಕೆ ನಾಂದಿ ಆಗುತ್ತೆ.
ಇದನ್ನು ಮಾಡಿ ಖಂಡಿತ ಇದರಿಂದ ಒಳ್ಳೆಯ ಫಲಿತಾಂಶ ಪಡಿಬೋದಾಗಿದೆ ಎಂಬುದಾಗಿ ನನ್ನ ಒಂದು ನಂಬಿಕೆ ಮಾತು. ಖಂಡಿತ ಮಾಡಿ, ಎಲ್ರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ನಾನು ನಿಮ್ಮ Giridhar Bhat. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬೆಂಗಳೂರಲ್ಲಿದೆ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಖಾತ್ರಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಈ ಕೆಳಗಡೆ ಕಾಣ್ತಾ ಇರತಕ್ಕಂಥ ನಂಬರಿಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.